ಬದ್ನಿಕಾಯಿ ಪಲ್ಯ ರಾಡಿ ಬಿಸಿರವ ನೀವು.
ಒಂದ್ಸಟ ಮತ್ತೆ ಹುಂಚಿ ಹುಳಿ ಭಾಳ ಬಿಟ್ಟ ಹೆಸರು ಬೇಕಾಗತ್ತಂತೆ.
ಯಾ ಹಾಂ, ಹೆಸ್ರು ಬಿಟ್ರ್ಯಾ?
ಹ್ಮ್ ಇರ್ಲಾ, ಹೆಂಗಿದ್ರು ಉಣ್ತಾರ ಅವರು.
ಹ್ಮ್
ಹುಂಚಿ ಹುಳಿ. ಹ್ಞೂ,
ಬೆಲ್ಲ ಹಾಕ್ಯಾಳ.
ಹೆಂಗಿದ್ರು.
ಈಗ ಮತ್ತೆ ಸಾರಿನ ಮಾಡ್ಬೇಕಂದ್ರ ಅಲ್ಲಿ ಅವ್ರ ಮನೆ ಮುಂದೆ ಐತಿ, ಅಲ್ಲಿ ಮಾಡ್ಬೇಕು.
ಹ್ಞೂ, ಬ್ಯಾ ಇಲ್ಬೆ
ಬೇಡ, ಅವೆಡ
ಎಲ್ಲಿ ಕೊಡತ್ತಿ?
ಅಲ್ಲೇ ಪೂಜೆ ಮಾಡಿ ಪಟ್ಟ ಬಡ್ದು ಇಲ್ಲಿಗ ಅಲ್ಲಿ ಪಟ್ಟ ಬಡ್ದಿಯಲ್ಲ, ಇಲ್ಲೊಂದಿಟ್ಟು ಇದಕ್ಕೊಂದು ಪಟ್ಟ ಬಡ್ದು ಬಿಡು, ಮುಗೀತು.
ಮಾಡಿಬಿಡು. ಹ್ಮ್ ಸಾಕು. ಹ್ಮ್
ಹ್ಞೂ,
ಇವನ್ನೆಲ್ಲ ರಗಡ್ ತಂದಾರ, ಡಬಲ್ ಡಬಲ್ ಹಾಕಿ ತಂದಾರ ಏನೋ ಗೊತ್ತಿಲ್ಲ.
ಅವರು ಇಸು ಇಸು ಕೊಡಂಗಿಲ್ಲ, ಪಾವು ಕಿಲೋ ಕೊಟ್ಟಾರ ಅವರು.
ಹಾ ಹಾ
ಹಾ
ಮತ್ತು ಸಣ್ಣ ಸಣ್ಣ ಆರಿಸಿ ಬಿಟ್ಟಾಳೆ, ಎಸಕೊಂಡ್ ಬಂದವು ಮಕ್ಳಿದ್ದು ಅದಾವ ಇಲ್ಲಿ ಹೊಸು.
ಹ್ಮ್
ಹಾ ಅವು
ಮತ್ತೆ ಬೇಸಾಗ್ಯಾವು.
ಆರ್ಸದ ಎಲ್ಲಿ ಅಂಗಡ್ಯಾಗ ಪೂಜಾಕಂದ್ರ ಸಣ್ಣ ಕಟ್ಟಿ ಬಿಡ್ತಾರ ಅವ್ರು.
ಆತ ಇನ್ ಕೊಬ್ಬರಿ ಕೊಬ್ಬರಿ ಒಳಗೆ ನೋಡಿ ಅಜ್ಜ ಇಲ್ಕಲ್ದಾರ ಅಲ್ಲಿ ಒಂದು.
ಹ್ಞೂ,
ಹಾ, ಇದು ಎಲ್ಲಿ ಕಿರಣ್ರಿ ಅಂತಂದ್ರ ಹುಣ್ಗುಂದಾಗ ಮಾಡಿವಿ ಅಂದ್ರ.
ಹಾಂ, ಅವ ಬೆರಿಕಿ ಮೊದಲೇ ಅಲ್ಲಲ್ಲಲ್ಲ ಸಂಗಮ ಎಲ್ಲಿ ತಂದೇವ ಪಾಪ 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 ಮಾಡಿದ್ದಾನಂತೀನ ಮುಂಜಾನೆ ಎದ್ದಿಂದ.
ಹೌದು.
ಇದ್ದಿಲ್ಲ
ಹಾಂ
ಇದು
ಮುತ್ತಗ ಮುತ್ತ ಅತ್ತಿದ್ದಿಲ್ಲ ಪೂಜೆ ಮಾಡ ಬಂದಾಗ.
ಹ್ಞೂ,
ನಮ್ಮ ಕಡೆ ಇದು ನಾವೇ ಇದಿಲ್ಲ ಹುಣ್ಗುಂದ.
ಬಾಳ ಬಾಳ ಇದೈತೆ ಅಜಗಜ.
ಅಲ್ಲ, ನಾ ಶಿವನ ಗುತ್ತಿಗೆ ಹೋದಾಗ ಘನ ಹುಡುಗಾಟ ಹಚ್ತಿದ್ಲ ನನಗೆ, ಸಣ್ಣಕ್ಕೆನ ಅಂತೀನಿ ನಾನು, ಹೌದಿಲ್ಲ?
ಹಾ ಸಂಗತಿ ಅತ್ತಿ ಏನ್ ಸೈಲೆಂಟ್.
ಘನ ಹುಡುಗಾಟ ಹಚ್ತಿದ್ಲ ನನಗಂಕರು.
ಏ ಅಜಗಜಾಂತರ ವ್ಯತ್ಯಾಸ ಐತೆ ಅಂತ ಯಾರ್ಯಾರಿಗೆ ಅಂದ್ರೆ ಸಿದ್ದನಗೌಡ ಸಿದ್ದನಗೌಡಗ ಇವ್ ಮಗ್ಗ ಬಾಳ ಅಜಗಜಾಂತರ ಐತೈತಿ ಅಂತ ಅಜ್ಜ ಇದ್ದ.
ಹ್ಞೂ ಹ್ಞೂ, ಅವ ಮಾತಾಡ್ತಿದ್ದಲ್ಲ, ಇವ ಗಳ ಬಳ ಗಳ ಬಳ ಮಾತಾಡ್ತಾನಲ್ಲ.
ಬಾಯಾರ ಮಾತು ಬಾಯಾಕಿನ ಟಣ್ ಪಣ್ ಜಿಪ್ಪತ ಬರವ.
ಬಾಬಾ ಇವ್ರು ನೋಡ್ರಿ,
ಹಾ,
ಇವನ ಬೇರೆ ಅವನ ಬೇರೆ ಅದು ಬೇರೆ ಆಗ್ತದ.
ಅಕ್ಕ ತಂಗಿಯರು ಸಾದರ್ ಮೌನ್ ಮನೆಗೆ ಓಪ್ನಿಂಗ್ ಬಂದು ಜಿಟ್ಟಿ ಕಾಲು ಕೊಟ್ಟು.
ಅವ ಎಲ್ಲ ಮಾಡಿ ನಾನು.
ಕಂಕ ಕಂಕಣ ಕಟ್ಟಿ.
ಚಂದ ಮಾಡಿದ್ ನೋಡವ ಸರಿತಾ.
ಹ್ಞೂ, ಅಕ್ಕ ತಂಗಿ ನೋಡ್ರಿ ಇವರು ಸಾದರ್ ಮೌನ್ ಮನೆಗೆ ಬಂದಾರ.
ಆ
ಅತೀ ಇವರಿಬ್ರು ಪ್ರೀತಿ ಸಸ್ತ್ಯಾರ್ರಿ. ಇವ್ರಿಗೆ ಬ ಇದ್ದಷ್ಟು ನೆನಪುನು ಯಾರಿಗೆ ಜಾಸ್ತಿ ಜಾಸ್ತಿ ಅನ್ನಕ್ಕೇನು ಯಾರಿಗೇ ಇಲ್ರಿ. ನಮ್ಮ ಅಣ್ಣನ ಇವ್ರಿಬ್ರ ನೋಡ್ಯಾರ. ಈಗ ನಮ್ಮ ಅಣ್ಣಂದು ಮನೆ ಓಪ್ನಿಂಗ್ ನೋಡ್ರಿ.
ಅವ್ನ ಬಗಲ ಮುಕ್ಕೊಳಕ್ ಇಬ್ರು ಜನ ಜಗಳ, ನಾ ಮುಕ್ಕೋತೀನಿ ಅಂತಕಿ, ನಾ ಮುಕ್ಕೋತೀನಿ.
ಇನ್ನು ಇಲ್ಲೇ ಒಳ್ಳಕಲ್ಲ ಇಲ್ಲಿ ತಂದು ತಂದು ಇಟ್ಟಾರೆ, ಪೂಜೆ ಮಾಡ್ಬೇಕಾಗೈತಿ. ಮತ್ತು ಇದು ಎಷ್ಟು ದಿನದ ಆಸೆ ಅಂದ್ರೆ ಏನು ಬೇಡ್ರಿ, ತವ್ರ ಮನೇದು ಬಂಗಾರ ಬೇಡ ಬೆಳ್ಳಿ ಬೇಡ ಅಂತಿರ್ತಾರಲ್ಲ, ಇಡೀ ನಾ ಮಾತಾಡ್ತೀನಿ.
ಹ್ಮ್
ಹ್ಞೂ, ಎಲ್ಲರಿಗೆ ಹಾಯ್ ರೀ ನನ್ನ ಕಡೆಯಲ್ಲಿಂದ. ನಾವು ನೋಡ್ರಿ ನಮ್ಮ ತವ್ರ ಮನೆಗೆ ಬಂದೀವಿ. ನಮ್ಮ ಅಣ್ಣಾರ್ ತೀರಿ ಇಪ್ಪತ್ತೆರಡು ವರ್ಷ ಆತು, ನಮ್ಮ ಅವ್ವ ತೀರಿ ಹತ್ತು ಹೋಗಿ ಹನ್ನೊಂದರ ಬಿದ್ದೈತಿ. ಮನೆ ಅವಾಗ್ಲಿಂದಾನು ಕಟ್ಟಿದ್ದಿಲ್ರಿ. ನಮ್ಮ ಮೊಯ್ನಿ ತಮ್ಮೂರಾಗ ತವ್ರ ಮನ್ಯಾಗ ಉಳಿದ್ಲು ಶಿವನ ಗುತ್ತ್ಯಾಗ. ಹಾಗಾಗಿ ಮನೆ ಇಟ್ಟು ಬಿತ್ತು ಇಟ್ಟು ಬಿತ್ತು ಇಟ್ಟು ಬಿತ್ತು. ಈ ಮನೆ ಬಿತ್ರಿ, ನಡುವಿನ ಮನೆ ಬಿತ್ತು, ಮುಂದೆ ನಾಲ್ಕು ಕಂಬದ ಪಡ್ಸಾಲಿತ್ರಿ, ಬಂಕ್ ಅಂತೇಳಿ ನಾಲ್ಕು ಕಂಬ್ರಿ. ಹಿಂದ್ಕಿನ ಮನೆ ಹೆಂಗಿರ್ತಾವ ಹಂಗತ್ತಿ ನಾಲ್ಕು ಕಂಬದ ಮನೆ ಬಿತ್ರಿ. ಖುಷಿಯ ಬಿದ್ದು ಬರ್ಬೇಕು ಬರ್ಬೇಕಂದು ಇವತ್ತು ಬರ್ತೀನಿ ನಾಳೆ ಬರ್ತಂತ ಬರಲಿಲ್ಲ.
ಏ ಮುತ್ತು, ಬಾ ಇಲ್ಲಿ, ಮತ್ತೆ ವಿಡಿಯೋ ಮಾಡಕತ್ತಾಳ.
ಈ ಸದ್ಯಕ್ಕೆ ಏನೈತ್ರಿ, ಮಗ್ ಹೆಣ್ಣು ಹುಡುಕಾಕತ್ತಾಳ್ರಿ. ಮಗ್ ಹೆಣ್ಣು ಹುಡುಕಾಕತ್ತಿ ಸಲಾಗ ಮತ್ತು ಮನೆಯಲ್ಲಿ ಐತನ ಶಿವನ ಗುತ್ತ್ಯಾಗ ನಾನು ಹೆಣ್ಣು ಕೊಡ್ಲಿಲ್ಲ ದೌಡು, ಅದ್ರ ಸಲಾಗ ಅಂತೇಳಿ ಈ ಸದ್ಯಕ್ಕೆ ಮನೆ ಓಪ್ನಿಂಗ್ ಆಯ್ತ್ರಿ. ಏನು ಇರಲ್ದಕ್ಕ ಬಿಡಲ್ದಕ್ಕ ಯಾರಿಗೇನು ಅನ್ಸುತ್ತ ಗೊತ್ತಿಲ್ಲ.
ಓತ್ ಓತ್ ಓತ್.
ಹ್ಞೂ, ಬಂತ ಬಂತು.
ಹೋತ್ ಬಂತಾ? ಯಾರಿಗೆ ಏನು ಅನ್ಯಕ್ಕೆ ಅನಿಸ್ಲಿ, ಹೆಂಗಾರ ಅನಿಸ್ಲಿ, ತವ್ರ ಮನೆ ಹುಟ್ಟಿದ ಊರು, ಹುಟ್ಟಿದ ಓಣಿ, ಹುಟ್ಟಿದ ಮನೆ, ನಾವು ಆಡಿದ ಅಂಗಳ, ನಾವು ಬೆಳೆದ ಅಂಗಳ ಅನ್ನೋದು ಎಲ್ಲದು ದೊಡ್ಡದು ನೋಡ್ರಿ. ನಾವು ಒಬ್ರಲ್ಲ ಇಬ್ಬರಲ್ಲ ನಾಲ್ಕು ಮಂದಿ ಈ ಮನ್ಯಾಗ ಹುಟ್ಟಿ ಈ ಮನ್ಯಾಗ ಬೆಳೆದು ಈ ಮನ್ಯಾಗ ಆಡಿ ಹೋಗಿದ್ದೀವಿ ರೀ. ಅದು ಬಿತ್ತು ಅಡ್ಗೆ ಮನೆ ಬಿತ್ತು, ನಡಲ್ ಮನೆ ಬಿತ್ತು, ಪಡಸಾಲಿ ಬಿತ್ತು ಅನ್ನೋಣ ಒಂಥರ ಹಿಂದಿಂದು ನೆನಪು ತಕ್ಕೊಂಡ್ರೆ ನಮ್ಮದೇ ಜೀವ ಬಿತ್ತನ ಅನ್ನಂಗೆ ಆಕ್ಕಿತ್ರಿ. ಅವಾಗ ಈ ಮನೆ ಸೋರನ ನಮ್ಗೆ ಇಲ್ಲೆಲ್ಲಿ ಮಣ್ಣು ಇರ್ತಿದ್ದಿಲ್ಲ, ನಾವು ಪಾಲ್ತಿಗೆ ಹೋಗಿ ಮಣ್ಣು ತಂದು ತಂದು ಹಾಕ್ತಿದ್ದೀವಿ ರೀ. ಈಗ ತವ್ರ ಮನೆ ಓಪ್ನಿಂಗ್ ಆತ್ರಿ. ನಮ್ಮ ಅಣ್ಣನ ಮಗ್ಗಿನ ಹೆಣ್ಣು ನೋಡ್ಬೇಕ್ರಿ. ಹೆಣ್ಣು ನೋಡಿ ಎಲ್ಲರ ಯಾಕಾಗಲ್ಲಕ್ಕ ನಾವು ಮದ್ವೆ ಮಾಡೋದು ಒಂದು ಜವಾಬ್ದಾರಿ.
ಮತ್ತೆ ಅರಿಶಿನ ಪೌಡ್ರ್ ಇದ್ರ ಒಂದಿಟ್ಟು ಹಾಕ.
ಈ ತವ್ರ ಮನೆ ಓಪ್ನಿಂಗ್ ಅಂದ್ರೆ ಯಾರಿಗೆ ಖುಷಿ ಇರಂಗಿಲ್ಲ ಹೇಳ್ರಿ, ನಮಗೂ ಅಷ್ಟೇ ಖುಷಿ ಆಗೈತೆ ನೋಡ್ರಿ.
ಅಲ್ಲೇ ಅಡ್ಗೆ ಮಾಡಲ್ಲ ಐತಂತ ನೋಡ ಅಲ್ಲಿ.
ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ. ಇದೇನು ನೋಡ್ರಿ, ಇದು ಏನು ಕಾರ್ಯಕ್ರಮ, ಅಮ್ಮವ್ರ ಫೋಟೋ ಮಾಡ್ತಾ ಹಿಡಿಯೋ ತೆಗಿಯಾಕತ್ತಾರ ಅಂತ ತಿಳ್ಕೊಂತಿರ್ಬೇಕ್ರಿ. ಇದು ನಮ್ಮ ಸವಿ ನೆನಪಿನ ಹುಟ್ಟಿದ ಮನಿ.
ನಿಮ್ಮ ಅತ್ತೆದು ಬಂತಾವ ಯೂಟ್ಯೂಬ್.
ಬಾ ಬಾ.
ಏ ಯಪ್ಪ, ಬಿಸಿ ಇತ್ತ ಬಾರ ನೀನು ಈ ಕಡೆ ಬಾ, ಈ ಕಡೆ ಹೋಗಿ.
ಇಲ್ಲೇ ಕೈ ಕಾಲು ಸಣ್ಣ, ಕಣ್ಣು ದೊಡ್ಡ ಅದಾವಲ್ರಿ. ಇವರು ಇವರು ತಾಯಿ ಮಕ್ಕಳು ನೋಡ್ರಿ. ಹೆಣ್ಮಕ್ಳು ಈ ಕಡೆ ಬರ್ತಾರಲ್ಲ ನಮ್ಮ ಕಡೆ. ಯವ್ವ. ಈ ಹೆಣ್ಮಾಳ್ ನೋಡ್ರಿ ಮನಿ ಒಡತಿ. ಈ ಹೆಣ್ಮಾಳ್ರಿ, ನೀನ್ ಯಾರವ? ನೀನು ಮನಿ ಒಡತಿ. ಒಬ್ಬಾಕಿ ಮನಿ ಒಡತಿ ಹೊರಗೆ ಹೋಗ್ಯಾಳ್ರಿ ಈಗ, ಇನ್ನೊಬ್ಬಾಕಿ ಒಡತಿ ಬಂದಿಲ್ರಿ.
ಈಗ ಮಗಳು ಹಾ, ನೀವು ಹಾಕಿರಿ.
ಏನ್ ನಾವು ಮನಿ ಒಡತಿ ಆಗಂಗಿಲ್ಲ ಅವು. ಇಲ್ಲ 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 ಇಲ್ಲ.
ಇಲ್ಲ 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 ಇಲ್ಲ, ನೀವು ಹಾ ಹಾ ಹೌದು.
ಏ ಹೌದಾ, ನೀ ಮನಿ ಹೊಡ್ತ್ಯಾ? ನೀ ಮನಿ ಹೊಡ್ತೀಯ, ಇವ್ರು ಮನಿ ಹೊಡ್ತ್ಯಾರ?
ನೀವನ್ನ ನೀವನ್ನ
ಈ ಆಕಿ ಹೇಳಿ, ಯಾ ಮನಿ ಹೊಡ್ತ್ಯಾರ ಯಾರು ಹೇಳ್ಬಿಡು,
ಹೋಗ್ಯಾಳ ಆಕಿ. ನೀವು
ಯಾರು ಹೇಳ್ಬಿಡು ಕರೆಕ್ಟ್. ಈಗ
ನೀವು
ಈ ಸದ್ಯ ಮನಿ ಹೊಡಿತೀಯಾರ ಇವರು, ದಾರಿ ಅಂತೆ ಬರೋಣ. ಈಗ ಇವರು ನೋಡ್ರಿ ಇಲ್ಲಿ ಬಗ್ಗ್ಯಾರಲ್ಲ, ಇವರು ಮನಿ ಹೊಡಿತೀಯಾರ ನೋಡ್ರಿ, ಇವರು ಮನಿ ಓನರು.
ಹ್ಞೂ ಮತ್ತೆ
ಹ್ಞೂ ಮತ್ತ ನೀವು ಮನಿ ಓನರ್ ಈಗ.
ಹೆಸರು ಒಂದ್ ಅಂತ್ರಿ.
ಹ್ಞೂ
ನೀ ಬಳಿ ಕೊಡ್ಬೇಕು. ನಾಲ್ಕು ನಾಲ್ಕು ಬಳಿ.
ಯವ್ವ ಇವ್ರು ಅಡ್ಗೆ ತತ್ತ ಸರ್ಸ್ ಮಾಂತಮ್ಮ, ಅಡ್ಗೆ ತತ್ತ ಸರ್ಸು ಕೊಡಾಕ ಬರ್ತೈತಿ. ಹಂಗ ಐದು ಪತ್ರೊಳಿ ಕೊಡಾವಿ. ಈಗ ಗಂಗಾಳಂಕರ್ ಇಲ್ಲ ಅಲ್ಲಿ ಈಗ ಪತ್ರೊಳಗೆ ಹಚ್ಚ ಹಾಕಸ್ತೀರಿ.
ಹಾ,
ಐದೈದು ಕೊಡ್ಲೆ?
ಹಾಂ ಹ್ಞೂ
ನಿನ್ನ ಮಗ
ಮುತ್ತೈದ್ ತನಕ ಅರಿಶಿಣ ಕುಂಕುಮ ಬಳೆ ಕಂಕಣ.
ಅದ್ರ ಜೊತೆಗೆ ಗಾವದಲ್ಲಿ ಹಿಡಿಯು. ಹಂಗ ಕೈಯಾಗ ಕೊಟ್ಟು ಬಳಿ.
ಏ ಕಕ್ಕಿ, ದೊಡ್ಡ ಸಣ್ಣ ಮಿಕ್ಸ್ ಇದಕ್ ಮಾಡ್ತಿದಿ.
ಹ್ಮ್
ನಾನು ಸಣ್ಣ ದೊಡ್ಡ size two point four six two point eight ತಗೊಂಬಂದೀನಿ ನೋಡ್ಕೊಡು.
ಇವು ಸಣ್ಣ ಅಷ್ಟೇ ಇವು. ಈಗ ನಿನ್ಗೆ ಯಾವ ಬೇಕು ನೋಡು.
ಹಂಗಿರೋದಿಲ್ಲ ಅದು. ನನಗೆ ಯಾವ ಬೇಕು ನೋಡಿ. ನಾ ಬ್ಯಾರೆನ ಇಟ್ಟಿದ್ದೆ ಅವನ್ನ.
ಇವು ಅಷ್ಟೇ ಬೇರೆ ಇದ್ದು, ಅವು ಬೇರೆ.
ನಾನು ದೊಡ್ಡ ಸಣ್ಣ ಸೈಜ್ ನೋಡಿ ತಗೊಂಬಂದೀನಿ.
ಅಯ್ಯೋ
ಶಿವಾಂಟಿಗೆ ಕೊಡು, ಕೊಡ್ತಾರ.
ಅಯ್ಯಯ್ಯೋ ಸಣ್ಣದನಿ ಇದು. ಅಯ್ಯಯ್ಯೋ ಏ ಮಮ್ಮಿ ಎಲ್ಲಿದಾಳ? ಇಲ್ಲಿದಾಳನು? ಅಯ್ಯೋ ಅಯ್ಯವ್ವ, ಅಯ್ಯೋ ನನ್ನ ಕಾಸಿ ಬಾರ್ಯಪ್ಪ, ನಮ್ಮ ಓಮುಂದನಿ ಬೀಳಾರ್ದ ಎಷ್ಟು ದಿನ ಆತು ಬಾರಿ. ಯಾವ ಇಲ್ಲಿ ಬಾ, ಇಲ್ಲಿ ಬಾ, ನೀ ಕಡೆ ಬಾ, ಬಾರೆ ಇಲ್ತಾ ಇಲ್ತಾ ಇಲ್ಲಿ ಬಾರೆ.
ಬಾ ಬಾ ಬಾ.
ಅಯ್ಯೋ ಯವ್ವ ಯವ್ವ ಹಿಂಗಿಡೆ ಅಂಟೆ ವಿಡಿಯೋ ಮಾಡಕ್ ಬರ್ತಿಲ್ಲ ನಿನಗೆ? ಹಿಂದೆ ಹಚ್ಚಬಾರ್ದು ಕೈ ಒಟ್ಟ ಅಂಟಿ. ಅಯ್ಯೋ ಯವ್ವ ಬಿಡ, ಓ ಬಿಡ, ಅಯ್ಯೋ ಯವ್ವ ಬಿಡೆ, ಯವ್ವ ಬಿಡೆ ಯವ್ವ.
ಫೋನ ಇಡ್ತಾನವ.
ಅಲ್ಲೇ ಕುಂದ್ರು.
ಹಾಕೋ ಹಾಕೋ ಕೈಯಾಗ ಹಾಕೋ.
ಈ ಈ ಓಡ್ರ ಹೊರಗೆ ಹೋರಿ.
ಇಲ್ಲ, ನೀ ನಿನ್ನೂ ಅವ ಅವ್ರು ಒಂದೇ ಸೈಜ್ ಜಾಳ. ನಿನ್ನೂ ಅವು ಒಂದೇ ಸೈಜ್.
ಅಲ್ಲ, ದಂಡಿ.
ಇಲ್ಲ, ಸೇಮ್ ಸೈಜ್, ಒಂದೇ ಸೈಜ್ ಅದ.
ಅಯ್ಯೋ ಇದು ಮಾರಿ ನೋಡುತ್ತಾವ.
ಯಾಕಂದ್ರೆ ಯಾಕೋ ನೀನು ಆಯ್ತು ಬಿಡು. ನಾ ಬಳಿ ಹಾಕೊಂತೀನಿ. ಹಾಂ, ನೀನು ಅಕ್ಕಿ ಅಕ್ಕಿ ನಾ ಕೊಟ್ಟು ನಾವು ಅಕ್ಕಿನ.
ಅಮ್ಮ.
ಈ ಕಡೆ ಸರಿ, ಈ ಕಡೆ ಸರಿ ನೀಲಮ್ ಹಿಂಗೆ ನಿಂದ್ರಿ ಹಿಂಗೆ. ಹಾಂ
ತಡಿಯವ್ವ.
ಹಾಂ ಆಯ್ತಾ? ಮುತ್ತೈದರ್ದು ಮುಗೀತು ನೋಡ್ರಿ. ಬೆಳಗ್ರಿ ಈಗ ಯಾರು ಬೆಳಗಾರ ಬೆಳಗಾರ ಬಡ ಬಡ.
ಇಲ್ಲಿ ಇಟ್ಕೊಂಡ್.
ಇಬ್ಬರಾದ್ರೇನು ಮುಗಿಸ್ಬಿಡ್ರಿ ಈಗ.
ಹಾಂ ಹಾಂ
ಅಲ್ಲಿ ಲಕ್ಷ್ಮಿಗೆ ಬೆಳಗ್ಬೇಕು ನಿಮ್ಗೆ. ಇಲ್ಲಿ ಊಟಕ್ಕೆ ಹಚ್ಚಿಬಿಡ್ರಿ ಅವ್ರಿಗೆ. ಇನ್ನು ಅಲ್ಲಿ ಏನೋ ಮಾಡ್ಬೇಕಲ್ಲ ನಾವು ಅಳ್ಳಕಲ್ಲಿಗೆ.
ಹ್ಮ್ ಅದು ಮತ್ತ ಮತ್ ನಾಲ್ಕು ಮಂದಿ ಅಲ್ಲ, ಅದಾರ ಬಿಡ ಜನ ಅದಾರ.
ಹ್ಞೂ ಹ್ಞೂ ದಂಡೆ ಅದಾವು.
ಇಲ್ಲೇ ಕುಂತ್ಕೊಂತ ಊಟ ಮಾಡುದು. ದಂಡಿಲ್ಲ, ಹಂಗ ಇದು ಮಾಡು.
ಹ್ಞೂ ಈಗ ಮತ್ತೆ ಬೇರೆದವ್ರಿಗೆ ನಾಲ್ಕು ಮಂದಿ ನೀವು ಯಾರು ಕರಿತೀರಿ ಕರೀರಿ.
ಏ ಊಟ ಮಾಡ್ಬೇಕಲ್ಲ ಈಗ.
ಇವಾಗ ಊಟ ಕೊಡ್ಬೇಕಲ್ಲ.
ಮತ್ತು ಹೊಸರು ಒಮ್ಮೆ ಮಾಡಿಬಿಡಕಂತ್ರಿ.
ಹಂಗ ಈ ಮತ್ತೆ ಇವರೇ ಕುಂದಿರ್ತಾರ ಈಗ.
ಹೌದನು?
ನೀವು ಆರತಿ ಮಾಡಿಬಿಡ್ರಿ ಮತ್ತೆ ಅಲ್ಲೇ ಹೋಗಿ ಆರತಿ ಮಾಡ್ಬೇಕು ಲಕ್ಷ್ಮಿ ಹೋಗಿ ಈಗ ಅವ್ರು.
ಹ್ಞೂ ಅವ್ರು ಉಂಡೋಗಿ ಮಾಡ್ತಿದ್ರು.
ಊಟ ಮಾಡಿ ಹೇಳ್ಬೇಕು ಅವ್ರ ಮ್ಯಾಗ.
ಊಟ ಮಾಡಿ ಹೇಳ್ಬೇಕು, ಆಗಾರ ಕೊಟ್ಟು ಬಿಡ್ರಿ ಈಗ.
ಈ ಮನಿ ಒಬ್ಲಿಂಗಿನ ಮನಿ ಅಲ್ಲ ಈಗ, ಮತ್ತೆ ಆರತಿ ಮಾಡ್ಬೇಕಲ್ಲೇ.
ಹ್ಞೂ ಮಾಡಬೇಕು. ಇಲ್ಲ ಇಲ್ಲ ಇಲ್ಲ, ಊಟ ಮಾಡೇ ಎದ್ದೇಳ್ಬೇಕು ಅವರು.
ಈಗ ಊಟ ಕೊಟ್ಬಿಡನ್ರಿ ಅವ್ರಿಗೆ.
ಹ್ಞೂ
ಹ್ಞೂ, ಕೊಟ್ಬಿಡು.
ಗುಡಿ ತುಂಬ್ಕೊಂಡಿಂದ ಹೇಳಂಗಿಲ್ಲ.
ಹ್ಞೂ
ತಮ್ಮ ಇದನ್ ತಮ್ಮ
ನಿಮ್ಮ ಊರಾಗ್ರಿ ಅಕ್ಕಾರ.
ಹಂಗೆ ಮಾಡ್ತಾರ, ಅದಕ್ಕೆ ಹ್ಞೂ.
ಹ್ಮ್ ಹ್ಮ್ ಉಂಡೆ ಹೇಳ್ತಾರಿಲ್ಲ.
ಹ್ಞೂ ಅಲ್ಲ ಹೇಳಂಗಿಲ್ಲ, ನಾವು ನಮ್ಗೆ ಅಷ್ಟು ಟೈಮ್ ಇದು ಐತಲ್ಲ ಈಗ.
ಹಾ, ಅದಕ್ಕ ಮತ್ತೆ ಈಗ ಅಲ್ಲೊಂದು ಪೂಜೆ ಮಾಡ್ಬೇಕಲ್ಲ ಈಗ.
ಹ್ಞೂ ಹ್ಞೂ ಅಲ್ಲೊಂದು ಪೂಜೆ ಮಾಡ್ಬೇಕಲ್ಲ.
ಮತ್ತ್ ಈಗ ಯಾರು ಹೊಳ್ಳಿ ಇವರೇ ಕುಂದಿರ್ತಾರ ಈಗ. ಮತ್ತ್ ಊಟಕ್ಕೆ ಯಾರು ಕೊಡ್ತಾರ? ನೀ ಕೊಡ್ತೀಯ?
ನಾವು ಇಲ್ಲೇ ಯಾರ ಕೊಡ್ತೀವಿ, ಮಾಡಿರಿ ಮಾಡಿರಿ.
ಹಾ, ಬೇಡ ಈಗ ಊಟ ಕೊಡ್ಬೇಕು ಅವ್ರಿಗೆ.
ಹ್ಞೂ ನೀವು ಕೊಡ್ತೀರಾ? ನೀವು ಕೊಡಕಂತ್ರಿ. ಹ್ಞೂ ಹ್ಞೂ
ಅಲ್ಲ, ಇಲ್ಲ ಕೊಡ್ತೀವಿ, ಹೊರಗೆ ಗಂಡ್ಮಕ್ಳಿಗೆ ಕೊಟ್ಬಿಡ್ರಿ
ಫಸ್ಟ್ ಹಚ್ಚಿ ಆಮೇಲೆ ಇಡು.
ಅಲ್ಲಿಗೆ ಒಳಗೆ ಗಂಡು ಮಕ್ಳು ಕೊಟ್ಟು ಬಿಡ್ರಿ.
ಹ್ಞೂ, ಕೊಟ್ಬಿಡ್ರಿ ನೀವು ಎಲ್ಲರಿಗೂ.
ಅವರು ಪಾಪ ಯಾವಾಗ ಬಂದಾರ ಏನ.
ಫಸ್ಟ್ ಎಲ್ಲ ಅಡಿಗೆ ಹಚ್ರಿ, ಹಚ್ಚಿನ ಆಮೇಲೆ ಇಡ್ರಿ.
ನಾಲಿಟ್ಬಿಡ್ರಿ ಫಸ್ಟು. ಐದು ಪತ್ರ ಇಟ್ಟು.
ಹ್ಞೂ
ಫಸ್ಟ್ ಎಲ್ಲಾರು ಹಚ್ರಿ, ಹಚ್ಚಿ ಆಮೇಲೆ ಮೊಮ್ಮಕ್ಳಿಗೆ ಕೊಡ್ರಿ.
ಹ್ಞೂ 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 ಒಂದೊಂದು ಇದಕ್ಕೆ ಹಚ್ಬೇಕು.
ಈಗ ಅವರು ಇವ್ರು ನಾಗಪ್ಪನ ಅವ್ರ ಐತಿ.
ಅಲ್ಲ, ಹೊರಗೆ ಗಂಡ್ಮಕ್ಳಿಗೆ ಕೊಟ್ಬಿಡ್ರಿ ನೀವು.
ಅಲ್ಲ ಈ ಕಡೆ ಕೊಟ್ಕೊಂಡು ಅವ್ರಿಬ್ರು ಮೂವರು ಗಂಡು ಮಕ್ಳು ಅದಾರ, ಯಾವಾಗ ಉಂಡಾರ ಏನೋ ಅವರು.
ಅದಕ್ಕೆ ಗಂಡ್ಮಕ್ಳಿಗೆ ಕೊಟ್ಬಿಡ್ರಿ ಅಂತ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅದ, ಅಲ್ಲಿ ಕೊಡ್ಲಿ ಬೇಕಾದ್ರೆ.
ಟೇಬಲ್ ಗಿರ್ಸಿ ಕೊಟ್ಟು ಬಿಡ್ರಿ.
ಹ್ಞೂ, ಇಲ್ಲ, ನಾವು ಉಣ್ತೀವಂತ ಅವ್ರಿಗೆ ಕೊಟ್ಟು ಕೊಡಂದೇನ? ಹ್ಞೂ.
ಬೇ ಫೋಟೋ ತೆಗಿ, ಫೋಟೋ ತೆಗಿ ಬೇ, ವಿಡಿಯೋ ಮಾಡ್ತೀನಿ.
ಹಾಂ ಫೋಟೋ ತೆಗಿಲ್ಯಾ?
ಯಾಕೆ ಇದು ಎಲ್ಲೋದ್ರು? ನೀವು ಕುಂದ್ರವರಿ.
ಬರ್ರಿ ನೀವು ಪೂಜೆ ಕುಂದ್ರ ಕುಂದ್ರ ಹೋಗ್ಬರ್ರಿ ಅವ.
ಅತ್ತಿ ನೀನು ಮಾಡ.
ಮಾಡಾರ ಮಾಡಿ.
ಟೈಮ್ ಬಾಳಾಗತ್ರೆ ಮಾಡಾರ್ ಮಾಡ್ರಿ, ಉಣ್ಣಾರ್ ಉಣ್ತಾರ, ಹಂಗ ಪೂಜೆ ಮಾಡಾರ್ ಮಾಡ್ತಾರ.
ಹ್ಞೂ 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 ಮಾಡೋದು ಮಾಡಲಿ. ಹ್ಞೂ ಹ್ಞೂ ಟ ಇದು ಕೊಡು, ಪ್ಯಾಂಟ್ ಶರ್ಟ್ ಕೊಡು ಮೊದಲು. ಪ್ಯಾಂಟ್ ಶರ್ಟ್ ಕೊಡು. ಹ್ಞೂ ಅದು ಹನುಮಪ್ಪ ಮಾವನ್ ನೋಡಪ್ಪ. ಹ್ಞೂ ಇದನ್ನು ಕೊಡಬೇ ನಿಮ್ಮ ಅಕ್ಕಗೆ.
ಕುಂದ್ರ ಕುಂದ್ರ
ಉಡಿಸ್ಬಿಡು ಉಡಿಸ್ಬಿಡು.
ನಾ ತೋಡ.
ಹ್ಞೂ
ಇಲ್ಲ ಐತಿ ಬತ್ತಿ ಐತಿಲ್ಲ.
ಯಾವ ಯಾವಿ ಯಾವಿ ಇದನ್ನ ಹಿಡ್ಕೋವಿ.
ಇದು ಚಲೋ ಐತಿ ಬಿಡು, ಈಗ ಯಾಕೆ?
ವಿಡಿಯೋ ಮಾಡ್ತಿ? ಇಷ್ಟು ಇಷ್ಟೇ ಹಿಡಿಬೇಕು ನೋಡಿ ನಾ ಕಾಣಂಗ.
ಯಾವ ಒಂದ್ ತಕ ಸರಿ ಸರಿ ಸರಿ, ಓಕೆ ಕೊಡಲ್ಲೇ.
ಅಲ್ಲ ಉಟ್ಕೊಂಬ.
ನೀ ಬರ್ತೇನಿ ಇರ್ತೀನ?
ಬರ್ತೀನಿ.
ಒಳಗೋಗಿ ಉಟ್ಕೊಂಬರ್ಲಿ, ಬಿಚ್ಚ ಹಾಕುಮ.
ಹೇಳ್ದ ಮಾಡು.
ಯಾವಿ ಇಲ್ಲೇ ಅಷ್ಟ ಹಿಡಿಯಾ?
ಈಗ ಇತ್ತತ್ ಬಾ ನಂತಾಕ. ಹಾ ಹಾ, ಹಂಗ.
ಈ ಬಲೂನ್ ಕೊಡ್ಬೇಕಂತ ಇಷ್ಟೊತ್ತರ ಅಲ್ಲ ಇದಾಗ ಕಷ್ಟಪಟ್ಟು ಇಟ್ಟೀನಿ.
ಊಟ ಮಾಡ್ರಿ.
ಉಡಿಸಿಲ್ಲ ಪಡಿಸಿಲ್ಲ.
ಎಮ್ಮ ಎಮ್ಮ ಓಯ್ ಹಿಡ್ಕೊಂಡು.
ಯಾಕ ನಿಂದ್ರ ತೊಕೋರ್ ಬರ್ತಾರ ನಿಂದ್ರ.
ಅವೇನು ಮಾಡ್ತಾವ ಸುಮ್ ಕುಂದ್ರು ನೀವು ಹೋಗು.
ಸ್ಟಾರ್ಟ್ ಬರ್ರಿ. ಹ್ಞೂ ಸೈಡ್ ಸೈಡ್ ಪ್ಲೀಸ್. ಮತ್ತಿಂದ ಬಿದ್ದೇನು. ಹ್ಞೂ ಸೈಡ್ ಪ್ಲೀಸ್.
ಸರಿಯಪ್ಪ.
ನಾನು ನೋಡ್ಬೇಕು, ನೀವು ನಾನು ನೋಡ್ಲಾರ್ದಾದ್ರೆ ಹಂಗೆ? Side please, bye. Side please, bye. ಹಾಂ,
ಮತ್ತೆ ಕಡೆ ಹೋಗೋದು.
ಯಾಕಡೆ ಹೋಗ್ಬೇಕಂತ ಮಾಡ್ರಿ, ಬಂಗಾರ ಬೇಡ್ರಿ, ಇಲ್ಲೇ ನಿಂದ್ರಿ, ಎಲ್ಲಾರು ಒಳಗೆ ಹೋಗ್ಬೇಡ್ರಿ ಈಗ. ಹಾಂ ಹಾಂ ಹ್ಞೂ ನಡ್ರಿ.
ಉಡಿ ಸಡ್ಲ ಸಣ್ಣ.
ಉಡಿ ಸಡ್ಲಸ್ರಿ, ಅಲ್ಲೇ ಒಳಕಲ್ ಪೂಜೆ ಮಾಡ್ರಿ. ಅದೊಂದು ಅವ್ರಿಗೆ ಯಾರು ಕುಂದ್ರಸೋದು ಹಚ್ರಿ.
ಅತ್ತಿ, ನಾನ್ ಮಂದಿ ಕರೆದ್ ಬರ್ತೀನಿ ನೋಡಿ.
ಮಂದಿ ಕರ್ದ ಬಾ, ಅಲ್ಲಿಗೆ ಯಾರಿಗೆ ಐದು ಮಂದಿ ಕುಂದರ್ಸ್ಬೇಕು ಅವ್ರಿಗೆ ಕುಂದರ್ಸ್ ಅಂತ ಹೇಳ್ರಿ. ಈಗ ಅದೊಂದು ಮುಗಿಸ್ಬಿಡ್ರಿ. ಇದು ನೋಡ್ರಿ, ಇದು ಅವಾಗ ಗುಜರಾತದಾಗ ತಂದಿದ್ದ ಗೇಟ್ ನೋಡ್ರಿ ನಮ್ಮ ಅಣ್ಣ. ಏ ಸರಿ ಅಪ್ಪು, ಇದನ್ನ ಗೇಟು ಗುಜರಾತದಾಗ ತಂದಿದ್ದು ನೋಡ್ರಿ ನಮ್ಮ ಅಣ್ಣ, ಗುಜರಾತದಾಗ ತಂದ ಗೇಟ್ ಇದು. ಸರಿ ಸರಿ, ಉಂಡೇನು ನೋಡು, ನಾವು ಮುಂಜಾನೆ ಬಂದ್ವಿ, ನಮಗೆ ಏನು ಹುಟ್ಟಿಲ್ಲ ಏನಿಲ್ಲ, ಹುಗ್ಗಿಲ್ಲ ಏನಿಲ್ಲ.
ಅಲ್ಲಿ ಕೂತ್ಬಿಟ್ಟೆ ಕುರ್ಚಿ ಹಾಕ್ಯಂದು ಕುರ್ಚಿ ಹಾಕಿ ಕೂತ್ಬಿಟ್ಟಿದ್ದಿಲ್ಲ ಅಲ್ಲಿ ಮತ್ತೆ.
ಹಾಂ, ಇದು ನೋಡ್ರಿ, ಯವ್ವ, ಇದು ಬಾತ್ರೂಮ್. ಇದು ನಾನು ಗುಜರಾತದಾಗ ತಂದಿದ್ದವ ಗೇಟು.
ಇದಲ್ಲ.
ಹ್ಞೂ, ಗುಜರಾತದಾಗ ತಂದಿದ್ದ.
ಹ್ಞೂ ಹ್ಞೂ ಇದ್ದಿದ್ದು ಬಿಚ್ಚಿದ್ವಿ ಅಂದ್ರೆ ಸರಿಯಾಗಿ ಬಿಡೋದು.
ಹ್ಞೂ, ಅದು ಹಳೆ ಗೋಡೆ ಆಗ್ತದೆ. ನೀನು ಹೌದಂತ ಅದೊಂದು. ಹ್ಞೂ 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 ಪಟ್ ಪಟ್ ಯಾರನ್ನ ಕುಂದ್ರಸೋದು ಅಲ್ಲಿ ನಾಲ್ಕು ಮಂದಿ ಸಜ್ಜು ಮಾಡಿಬಿಡ್ರಿ, ಒಂಬತ್ತು ಮಂದಿ ಅಕ್ಕಿರಿ. ಹಾಂ,
ಯಾಕಪ್ಪ ನಿಂದು ಹಂಗಿಂಗೆ?
ತವ್ರ ಮನೆ ಸೀಟ್ ನೋಡ್ರಿ. ಎಲ್ಲಾರ್ಗಿ ಯಾವಾಗ ಯಾವಾಗ ಏನೇನ ಹೇಳ್ಕೊಂಡಿನಿ, ಎಲ್ಲದಕ್ಕೂ ಕ್ಷಮೆ ಇರಲಿ. ಆದ್ರೂ ನಮ್ಮ ಜೀವ ಇರೋದ್ರಾಗ ತವ್ರ ಮನೆ ಬೆಳೀತು, ಉಳಿತು, ಎದ್ ನಿಂತು. ಹಳೆಯಂದೊಂದು ಲಗ್ನ ಮಾಡಾಗ ಶಟ್ಕೊಂಡು ಒಂದು ರೇಷ್ಮೆ ಸೀರೆ ಉಡ್ಸಂಗ ಎಲ್ಲರೂ ಸಬ್ಸ್ಕ್ರೈಬರು ನಮ್ಮ ಯೂಟ್ಯೂಬ್ ನೋಡೋರು ಆಶೀರ್ವಾದ ಮಾಡ್ರಿ. ನಿಮ್ದೆಲ್ಲರದು ನಮ್ಮ ಹಳೆಯನ ಮ್ಯಾಗ ನೆದರಿರ್ಲಿ.
ಕುಟ್ಕೊಂಡ್ಬಿಡತ್ತಿ ಸೀರಿನ.
ಹಾ ಇಲ್ಲ, ಯಾಕ ದುಡ್ಡು ಐತಿ. ಬ್ಯಾಸರ ಆಗೈತಂದ್ರ
ಏನಿಲ್ಲ, ಅದಾನ, ಆರಾಮದಾನ. ಏನು ಆರಾಮದಾನ.
ಹಂಗ ಹಳೆ ಕೊಟ್ಟು.
ಇಲ್ಲಕ್ಕ, ಉಟ್ಕೊಂಡ್ರಿ.
ಏ ಅಲ್ವಾ, ನಾ ಉಟ್ಕೊಂಡಿನಿ ಈಗ.
ಇಲ್ಲ ಇಲ್ಲ,
ಇಲ್ಲ ಬೇಡ, ನಾ ಉಟ್ಕೊಂಡಿನಿ. ಇಲ್ಲ, ಬೇಡ ಬೇಡ ಬೇಡ.
ಉಡಿಯಕ್ಕಿ ಅಕ್ಕ, ಉಡಿಯಕ್ಕಿ ಉಡಿಯಕ್ಕಿ ಹಾಕಿ.
ನಾ ಇಲ್ಲ, ಉಟ್ಕೊಂಡಿನಿ. ಅಯ್ಯೋ, ಈಗ ಉಟ್ಕೊ.
ಉಟ್ಕ, ನೀ ಉಟ್ಕೊಳಕ್ ಇಬ್ರು. ಈಗ ನಾನು ಉಟ್ಕೊಳ್ಳೇನು?
ಒಕ್ಲಿಂಗಿಗ್ ಬಂದ್ ಹಂಗ ಹೋದ್ರ ನಂಗ.
ಇಲ್ಲ, ನಾ ಉಟ್ಕೊಂಡಿನವ.
ಅಲ್ಲಿ ಹೋಗಿ ಉಟ್ಕೋತೀನಿ.
ಜಂಪರ್ ಉಟ್ಕೊಂತಾರ.
ಇಲ್ಲಿ ಉಟ್ಕೋ ನೀನ್. ಅಲ್ಲ, ಈಗ ಯಾರ ಸೀರೆ ಈಗ ಹೋಗ್ ಬಂದಿದ್ದ ಇದ ಸೀರೆ, ಹೋಗೋದು ಇದ ಸೀರೆನ ಅಂತ ಕೇಳಿದ್ರೆ ಏನ್ ಹೇಳಿ, ಏನ್ ಹೇಳ್ತೀನಿ?
ಉಟ್ಕೊಳ್ಳ.
ಅಕ್ಕ, ಅಕ್ಕ, ಉಡಿಯಕ್ಕಿ ಹಾಕು.
ನಾವು ಇಲ್ಲ ಇಲ್ಲ, ಹಾಕು. ಆದ್ರ ಇದು ಜಂಪರ್ ಪೀಸ್ನೇ ಹಾಕ್ಸಂತೀನಿ.
ಹೌದಾ?
ಹ್ಞೂ, ಉಟ್ಕೊಂಡ್ಬಿಡ್ಲಿ ಯಾವಿ ಉಟ್ಕೊಳ್ಳ. ಸುಮ್ಮನೆ ಒಯ್ದು ಬಿಟ್ಟಿದ್ರಿಗೆ ಇಡಬೇಡ.
ಉಟ್ಕೋ ಅತ್ತಿ.
ನೀವು ಉಟ್ಕೊಂಗಿದ್ರೆ ಉಟ್ಕೋ.
ಅಯ್ಯ ಅತ್ತಿ, ಇದು ನಿಂದು ಫಸ್ಟ್ ತವ್ರ ಮನಿ ಸೀರೆ, ಉಟ್ಕೋ. ಈಗ ನಿನಗ ಇದು ಏನು ಯಾರ ನಿಂದ ಅಳಿಯನ್ ಮದ್ವೆಗ ತಗೊಂಬರ್ತಾರೆ. ಈಗ ಸ್ವಲ್ಪ ಖರ್ಚು ಜಾಸ್ತಿ ಆಗೈತಿ.
ಇರ್ಲಿ ಬಿಡು ಅಂದೆ, ಎಗಲ್ ಬೇಡ, ಹಾಕೋತೀನಿ ಬಿಡು.
ಅತ್ತಿ, ನನ್ನ ಸಲುವಾಗಿ ಉಟ್ಕ.
ಬರ್ರಿ, ಒಕ್ಕಲಿಗರದು ತೊಗರಿ ಹೊಲ ಬೆಳಿ ನೋಡ್ಕೊಂಬರೋಣ ಬರ್ರಿ. ಎಲ್ಲರೂ ತೊಗರಿ ಹೊಲ ನೋಡ್ಕೊಂಡು ಬರಮ ಬರ್ರಿ. ಬಾ, ಹಿಂದಿಂದ ಬಾ. ಹಂಗ ಹಂಗೆ ನಾ ಕಾಣಿಸ್ತಿರ್ಬೇಕ ಒಳಗೆ ಹೊಕ್ಕೊಳ್ಳೋದು.
ಹ್ಞೂ.
ಓ, ಅಂಜಿಕ್ ಬರ್ತೈತಿ ಇವು. ಎಣ್ಣೆ ಹೆಂಗೆ ಹೊಡಿತಾರ ಇದ್ರಾಗ ನಾಳೆ
ಕೈ ಹಿಂಗೆ ಎತ್ತಿ.
ತೋರಿಸ್ತೀನಿ. ಹಾಯ್ ರೀ, ಈ ಕಡೆ ಬಾ.
ಆ ಕಡೆ ಕಾಣಲ್ಲ ನೀನು.
ಕಾಣ್ತೀನಿ ಬಾ, ನಾ ಎಲ್ಲ ತೊಗರಿ ಬೈಲ್ ಮಾಡ್ತೀನಿ. ತೊಗರಿ ನೋಡ್ರಿ ಹೆಂಗೈತಿ, ಕಾಣಿಸುತ್ತಲ್ಲ?
ಹ್ಞೂ.
ನೋಡಿನಂತ ಅನ್ಕೊಂತೀರಿ. ಇದು ಏನ್ರಿ ಇದು? ತೊಗರಿ. ಎತ್ತಗೈ ಮ್ಯಾಗ ಅಂತಾರ ನೋಡ್ರಿ, ಹಿಂಗೆ ಎತ್ತಗೈ ಮ್ಯಾಗ ಸೂಪರ್ ಬೆಳಿರಿ. ಹಂಗ ಬಾ ಸನಿಯಕತ್ತ ಬಾ ಬೈತ. ಇದಕ್ಕೆ ನೋಡ್ರಿ ಹುಳ ಬಂದೈತಿ ನೋಡ್ರಿ ಈಗಗಳೇ. ಇದಕ್ಕೆ ಏನಂತಾರ್ರಿ? ತೊಗರಿ ಗಿಡ ಗುಗ್ಗರಿಗಟ್ಟೈತಿ ಅಂತಾರ್ರಿ. ಇದು ಇನ್ ಮ್ಯಾಕ ಮಗ್ಗಿ ಆಗತ್ರಿ, ಹೂ ಆಗುತ್ತ, ಕಾಯಿ ಆಗುತ್ತ. ಹಿಂಗೆ ತೊಗರಿ ಗಿಡ ಗುಗ್ಗುರಿ ಗಟ್ಟಾಕತ್ತೈತ್ರಿ. ಮತ್ತೆ ಹಾಂ ಹೂ ಆಗೈತ್ರಿ.
ಇಲ್ಲೂ ಆಗೈತೆ ನೋಡ್ರಿ.
ಹಂಗೆ ಇದಕ್ಕೆ ಮತ್ತೆ ಏನಾಗೈತಿ ಅಂದ್ರೆ ನೋಡ್ರಿ ಹೇಳ್ತೀನಿ. ಯವ್ವ ಹಿಡಿ ಈ ಥರ ರೀ ಒಕ್ಕಲಿಗರು ಇಷ್ಟು ಕಷ್ಟ ಬಿಡ್ತಾರ್ರಿ. ಈ ಥರ ನೋಡ್ರಿ ಒಳಗೆ ಇದಕ್ಕೆ ನೋಡ್ರಿ ಕಾಣಿಸುತ್ತ ನೋಡ್ರಿ. ಇದು ನಮ್ಮ ಮಲ್ಲಣ್ಣ ನೋಡಿದ್ದಂಗಿಲ್ರಿ ಈ ಟೈಪು.
ಇದು ಮುಂದೆ ಏನಾಗತ್ತೆ ರೀ, ದೊಡ್ಡ ಕೀಡಿ ಆಗತ್ತೆ ರೀ. ಇದು ಒಂದ ಅಂತ ಅಲ್ರಿ, ಭಾಳ ತೋರಿಸ್ತೀನಿ ರೀ. ಇದು ನೋಡಿದ್ರಲ್ಲ ಈಗ ಹಂಗೆ ಹಿಡಿಯವಿ ಇಲ್ಲಿ. ಈಗ ರೀ ಇದು ಹೆಂಗೆ ಬಂದೈತಿ, ಇದು ಹೆಂಗೆ ಬರ್ತೈತಿ ಅಂದ್ರೆ ಹೇಳ್ತೀನಿ ರೀ ನಿಮ್ಗೆ. ಇಲ್ಲಿ ನೋಡ್ರಿ, ಇದು ಹೆಂಗೆ ಕಂಡು ಹಿಡಿತೀರಿ ಹೇಳ್ರಿ, ಇದ್ರಾಗ ಏನೈತೆ ಅಂತ ಕಂಡು ಹಿಡಿಯೋಕ್ಕಾಗತ್ತಂತೇಳಿ ಒಕ್ಕಲಿಗರು ಅಂತಾರೆ ರೀ. ಒಳಗೆ ನೋಡ್ರಿ ಹುಳ, ಈಗ ರೀ ಹುಳ ರೀ ಇದು ನೋಡಿದ್ರಲ್ಲ. ಎಲ್ಲರಿಗೆ ಹಾಯ್ ರೀ. ತವ್ರ ಮನೆಗೆ ಹೋಗಿ ತವ್ರ ಮನೆ ಸೀರೆ ಉಟ್ಕೊಂಬಂದು ನೋಡ್ರಿ. ಇದ್ರ ಚಲೋರಾಗಲಿ ಸುಮಾರಾಗಲಿ, ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷ ತವ್ರ ಮನೆ ಸೀರೆ ಉಡ್ಲಾರ್ದವರು, ತವ್ರ ಮನೆ ಹಾಳಾಗಿ ಹೋತಪ್ಪ ಅಂತ ಅನ್ಕೊಂಡವ್ರದ್ದು ತವ್ರ ಮನೆ ನಿಶ್ಚಿಂತಾಗಿ ಒಳ್ಳೇದಾಗಿ ಮತ್ತು ಅವ್ರ ಮನೆ ಕಟ್ಟಿ ನಿಂದ್ರಿಸಿದ್ರೆ ನಾವು ಹುಟ್ಟಿ ಬೆಳೆದು ಆಡಿದ ಅಂಗಳ ಹಾಳಾಗಿ ಹೋಗಿತ್ತಪ್ಪ ಅಂದು ಅದು ಎದ್ದು ನಿಂತು ಬೆಳಕು ಮೂಡ್ತಿ ಅಂದ್ರೆ ಯಾರಿಗೆಲ್ಲ ಖುಷಿ ಆಗುತ್ತಾ, ಯಾರಿಗೆಲ್ಲ ಎಷ್ಟು ಸಂತೋಷ ಆಗುತ್ತಾ. ನಾನು ಒಂದು ಹೆಣ್ಣು, ನಾವು ಒಂದು ಹೆಣ್ಮಕ್ಳು, ನಮಗೂ ಅಷ್ಟು ಸಂತೋಷ ಆಗೈತೆ ನೋಡ್ರಿ. ಎಲ್ಲರಿಗೆ ಇನ್ನಿಲ್ಲಪ್ಪ ನಮ್ಗೆ ಅನ್ನಂಥ ತವ್ರ ಮನೆ, ಅವ್ರು ಬಂಗಾರ ಬೇಡ, ಬೆಳ್ಳಿ ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ, ತವ್ರ ಮನೆ ನಾವಿರಕಲ್ಲೇ ನಮ್ಮದು ಬೆಳಕು ಮೂಡ್ತು. ಕತ್ಲಾದಿದ್ದು ಬೆಳಕಾತಂದ್ರೆ ಎಷ್ಟು ಖುಷಿ ಆಗುತ್ತೆ. ನನಗೂ ಹಂಗಾಗೈತಿ. ಯಾರಿಗೆಲ್ಲ ಈ ಥರ ಅನುಭವ ಆಗಿರ್ತೈತಿ, ನನ್ನ ಮಕ್ಕಳು ಸಬ್ಸ್ಕ್ರೈಬರು, ಅವ್ರ ವಿಡಿಯೋ ನೋಡೋಂಥವ್ರು ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರಿಗೆ ನನ್ನ ಕಡೆಯಲ್ಲಿಂದ ಧನ್ಯವಾದ. ಹಾಂ ಹಾಯ್ ಅಮ್ಮ, ಹಿಂಗೆ ತೊಗರಿ ಹಿಡಿ ಈ ಕಡೆ ಬಾ. ತೊಗರಿ ನೋಡ್ರಿ, ಇಡೀ ಇದು ಇದು ಒಂದ ಅಂತಲ್ರಿ, ಇಲ್ಲಿ ಎಂದ ಅಂತಲ್ಲ, ಇಡೀ ಎಲ್ಲ ಸದ್ಯಕ್ಕ ಭೂಮಿ ಹಸಿರು ಹಸಿರು ಅಂದ್ರ ತುಂಬಿದ ಗರ್ಭಿಣಿ ಹೆಂಗೆ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಅಡಿತಾಳಂತಾರಲ್ರಿ, ಹಂಗೆ ಇಡೀ ನಾಡೆಲ್ಲ ಹೊಲಗಳೆಲ್ಲ ಹಸಿರು ಮುರಿತಾವ್ರಿ. ತೊಗರಿ ನೋಡ್ರಿ ನನ್ನ ಎತ್ತಗೈ ಮ್ಯಾಗೈತಿ. ಎಲ್ಲರಿಗಿ ಹಾ ಕಟ್.